Hi friends, good morning ಎಲ್ರಿಗೂ. ಹಾಗೆ ಇವತ್ತಿನ ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈಗ ಟೈಮ್ ಬಂದುಬಿಟ್ಟು 5:40 ಆಗಿದೆ, ಅಂದರೆ 5:30ಗೆ ಎದ್ದೆ. ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಕಿಚನ್ಗೆ ಬಂದಿದ್ದೀನಿ. ನಾನು ನೈಟೇ ಕಿಚನ್ನ ಕ್ಲೀನ್ ಮಾಡಿ ಮಲಗೋದ್ರಿಂದ ಬೆಳಗ್ಗೆ ನನಗೆ ರಿಸ್ಕ್ ಅನ್ಸೋದಿಲ್ಲ, ಆರಾಮ್ಸೆ ಕೆಲಸ ಮಾಡ್ಕೋಬೋದು. ಯಾವಾಗಲೂ ಅಷ್ಟೇ, ನಾನು ಚಿಕ್ಕನಿಂದನೂ ನಮ್ಮಮ್ಮ ಅದನ್ನೇ ಫಾಲೋ ಮಾಡ್ತಿದ್ದು, ಹಾಗಾಗಿ ನಾವು ಅದನ್ನೇ ಫಾಲೋ ಮಾಡ್ಕೊಬಂದಿದ್ದೀವಿ. ನೈಟ್ ಯಾವುದೇ ಕಾರಣಕ್ಕೂ ಸಿಂಕಲ್ಲಿ ಪಾತ್ರೆ ಹಾಕಿ ಕಸ ಎಲ್ಲ ಬಿಟ್ಟು ಮಲಗೋದಿಲ್ಲ. ಇನ್ನೆಂಥ ಹಬ್ಬ ಹರಿದಿನ ಜನ ಎಷ್ಟೇ ಜನ ಬಂದಿದ್ರೂ ನೈಟು ಕಿಚನ್ ಕ್ಲೀನ್ ಮಾಡಿಬಿಟ್ಟೆ ಮಲಗೋದು. ಈಗ ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ, ಏನೂ ಹಾಕ್ಕೊಳ್ಳೋದಿಲ್ಲ, ಅಂದರೆ ಲೆಮೆನ್ನು, ಜೇನುತುಪ್ಪ ಆ ಥರದ್ದು ಏನೂ ಯೂಸ್ ಮಾಡೋದಿಲ್ಲ. ಬರೀ ಬಿಸಿನೀರು ಮಾತ್ರ ಕುಡಿತೀನಿ. ಅದು ಜಾಸ್ತಿ ಬಿಸಿ ನೀರೂ ಕುಡಿಯಲ್ಲ, ಉಗುರು ಬೆಚ್ಚಗಿರುವಂಥ ನೀರನ್ನು ಒಂದು ಗ್ಲಾಸ್ ಪೂರ್ತಿಯಾಗಿ ಕುಡಿತೀನಿ. ಒಂದು ಕಾಲು ಲೀಟ್ರು ಕುಡಿತೀನಿ ಅಂತಲೇ ಹೇಳ್ಬೋದು, 250 ml. ಇಷ್ಟು ನೀರನ್ನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಕುಡಿತೀನಿ. ಈಗ ಬಿಸಿನೀರು ಕುಡಿದ್ಬಿಟ್ಟು, ಅಂದರೆ ಮೊಬೈಲ್ ನೋಡ್ಕೊತ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊತ ಕುಡಿತೀನಿ. ನಿಧಾನವಾಗಿ, ಎಷ್ಟು ನಿಧಾನವಾಗಿ ಕುಡಿತೀವೋ ನೀರು ಅಷ್ಟು ಒಳ್ಳೆಯದು. ಯಾವುದೇ ಕಾರಣಕ್ಕೂ ನಿಂತ್ಕೊಂಡು ಕುಡಿಬಾರ್ದು ನೀರನ್ನು, ಕುತ್ಕೊಂಡು ಆರಾಮ್ಸೆಯಾಗಿ ನಿಧಾನವಾಗಿ ಕುಡಿಬೇಕು ಬೆಳಗ್ಗೆ. ಈಗ ನೀರು ಕುಡಿದ್ಬಿಟ್ಟು ದೋಸೆ ಹಿಟ್ಟಿತ್ತು, ಅದನ್ನು ಸೈಡ್ಗೆ ತೆಗ್ದಿಟ್ಟು ಈಗ ನನಗೆ ಮತ್ತು ಹಸ್ಬೆಂಡ್ಗೆ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಹಾಲನ್ನು ಹಾಕ್ಬಿಟ್ಟು ಸಿಮ್ಮಲ್ಲೇ ಇಡ್ತೀನಿ. ಸಿಮ್ಮಲ್ಲಿಟ್ಟು ನಾನು ಹೊರಗಡೆ ಎಲ್ಲ ನೀಟಾಗಿ ತೊಳೆದು ಬರೋ ಅಷ್ಟರಲ್ಲಿ ಹಾಲೆಲ್ಲ ಚೆನ್ನಾಗಿ ಕುದ್ದಿರುತ್ತೆ, ಕಾಫಿ ಮಾಡ್ಕೋಬೋದು. ಹಾಗಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ಹೊರಗಡೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಹೋಗ್ತೀನಿ. ಬೆಳಗ್ಗೆ ನಾನು ಹಾಲೇ ಇವಾಗ ಡೋರ್ ಓಪನ್ ಮಾಡೋ ಅಷ್ಟರಲ್ಲಿ 6 o'clock ಆಗಿದೆ, 6 ಗಂಟೆ ಆಗಿದೆ. ಈಗ ಹೊರಗಡೆ ಈ ರೀತಿಯಾಗಿದೆ ಇವು. ಎದ್ದು ಫಸ್ಟು ಮಾಡೋವಂಥ ಕೆಲಸ ಗೇಟ್ ಬಾಗಿಲನ್ನು ತೆಗಿತೀನಿ. ನೈಟು ನನ್ನ ಮಗನೇ ಹಾಕಿರ್ತಾನೆ, ಬೆಳಗ್ಗೆ ಮಾತ್ರ ನಾನು ಎದ್ದ ತಕ್ಷಣ ನಾನು ತೆಗಿತೀನಿ. ನೋಡಿ, ಅರ್ಲಿ ಮಾರ್ನಿಂಗ್ ಎದ್ದರೆ ಹಕ್ಕಿಗಳ ಚಿಲಿಪಿಲಿ ಕಲರವ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ. ನೋಡಿ, ಈಗ ಹೊರಗಡೆ ಎಲ್ಲ ಪೂರ್ತಿಯಾಗಿ ಕಸ ಹೊಡ್ಕೋಬೇಕು. ಕಸ ಎಲ್ಲ ಹೊಡೆದು ನೀಟಾಗಿ ತೊಳಿಬೇಕು ಅಂತಂದರೆ ಹಾಫ್ ಆನ್ ಅವರ್ ಮೇಲಾಗುತ್ತೆ ಫ್ರೆಂಡ್ಸ್. ನಾನು ಬರೀ ಕಸ ಒಂದು ಹೊಡಿತೀನಿ, ನೀರು ಹಾಕ್ತೀನಿ ಅಷ್ಟೇ. ವಾರದ ದಿನ ಮಾತ್ರ ಸೋಮವಾರ, ಶುಕ್ರವಾರ, ಶನಿವಾರ ಮಾತ್ರ ತೊಳಿತೀನಿ. ಮಿಕ್ಕಿದ ದಿನ ಅಂತೂ ಬರೀ ನೀರು ಹಾಕ್ತೀನಿ ಅಷ್ಟೇ. ಈಗ ನೋಡಿ, ಎಲ್ಲ ಪೂರ್ತಿಯಾಗಿ ಕಸ ಹೊಡೆದ್ಬಿಟ್ಟು ಬಾಗಿಲು ತೊಳೆದು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ, ಆಯಿತಾ.
ನೋಡಿ, ಅಷ್ಟೆಲ್ಲ ಮಾಡಿ ಬರೋಷ್ಟರಲ್ಲಿ ಹಾಲೆಲ್ಲ ಚೆನ್ನಾಗಿ ಕುದ್ದಿರುತ್ತೆ, ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಇದಾಗಿರುತ್ತೆ. ಈಗ ನಾನು ಅದಕ್ಕೆ ಸಕ್ಕರೆನ ಹಾಕಿಲ್ಲ, ಆರ್ಗ್ಯಾನಿಕ್ ಬೆಲ್ಲನ 1.5 ಸ್ಪೂನಷ್ಟು ಹಾಕಿ, ಸನ್ರೈಸ್ 2 ರೂಪಾಯಿ ಪ್ಯಾಕೆಟ್ ಬರುತ್ತಲ್ವ, ಅದನ್ನು 2 ಗ್ಲಾಸ್ಗೆ ಒಂದು ಪೂರ್ತಿಯಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಮತ್ತು ನಮ್ಮ ಯಜಮಾನರು ಕಾಫಿನ ಕುಡಿತೀವಿ. ಕಾಫಿ ಜೊತೆ ಬಿಸ್ಕೆಟ್ ಅಂತೂ ಇರಲೇಬೇಕು, ಅದೇನೋ ಅಭ್ಯಾಸ ಆಗೋಗಿದೆ. ಎಷ್ಟೇ ಬಿಡೋಣ ಅಂತ ಟ್ರೈ ಮಾಡಿದ್ರೂ ಬಿಡೋದಕ್ಕೆ ಆಗ್ತಾಯಿಲ್ಲ. ಅಂದರೆ ಒಂದು ಹಾಫ್ ಆನ್ ಅವರ್ ಮೇಲಾಗಿರುತ್ತಲ್ವ, ಬಿಸಿನೀರು ಕುಡಿದು ಗ್ಯಾಪ್ ಇರುತ್ತೆ, ಹಶ್ವಾಗ್ತಾ ಇರುತ್ತೆ, ಹಾಗಾಗಿ ತಿನ್ನಬೇಕು ಅನಿಸುತ್ತೆ. ಅದೇನೋ ಅಭ್ಯಾಸ ಆಗಿದೆ ಇಬ್ಬರಿಗೂ, ಮಕ್ಳ ಜೊತೆ ಎಲ್ರಿಗೂ. ಹಾಗಾಗಿ ಏನು ಜಾಸ್ತಿ ತಿನ್ನೋದಿಲ್ಲ, 3 ಇಲ್ಲ 4 ಬಿಸ್ಕೆಟ್ ತಿಂತೀವಿ ಒಬ್ಬೊಬ್ಬರು ಅಷ್ಟೇ. ಅದು ಮಾರಿಗೋಲ್ಡ್ ಬಿಸ್ಕೆಟನ್ನು ಬಳಸ್ತೀವಿ. ನೋಡಿ, ಈಗ ನಮ್ಮದು ಕಾಫಿ ಆಯಿತು. ಕಾಫಿ ಆದಮೇಲೆ ಮಕ್ಳಿಗೆ ಹಾಲು ಕಾಯಿಸ್ತಾ ಇದ್ದೀನಿ. ಕಾಫಿ ಕುಡಿಯೋ ಟೈಮಲ್ಲಿ ಅಮ್ಮ ಅಕ್ಕ ಫೋನ್ ಮಾಡೇ ಮಾಡ್ತಾರೆ, ಅವ್ರ ಜೊತೆ ಮಾತಾಡ್ಕೊಳ್ತಾ ಕಾಫಿನ ಕುಡ್ದಿದ್ದಾಯಿತು. ಕಾಫಿ ಕುಡಿಯೋದಕ್ಕೆ ಏನಿಲ್ಲ ಅಂತಂದರೂ ಒಂದು ಕಾಲು ಗಂಟೆಯಿಂದ 20 ನಿಮಿಷ ಆಗುತ್ತೆ ಮಾತಾಡ್ಕೊಳ್ತಾ ಕುಡಿಯೋದಕ್ಕೆ. ಈಗ ನಮ್ಮದು ಕಾಫಿ ಆದಮೇಲೆ ಮಕ್ಕಳಿಗೆ ಸ್ವಲ್ಪ ಕೋಲ್ಡ್ ಆಗಿದೆ ಇಬ್ಬರಿಗೂ.
ವಾಟರ್ ಮೆಲನ್ ತಿಂದು ಆ ಥರ ಆಯಿತು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸ್ವಲ್ಪ ಕೋಲ್ಡ್ ಆಗಿದೆ. ಹಾಗಾಗಿ ಒಣ ಶುಂಠಿನ ಈ ರೀತಿಯಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗೆ ಬೇಡ, ಈ ರೀತಿ ಇದ್ದರೆ ಸಾಕು. ಈ ರೀತಿಯಾಗಿ ಪುಡಿ ಮಾಡಿಕೊಂಡು ಹಾಲಿಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು, ಯಾವಾಗಲೂ ತಿಕ್ಕಾಗಿರೋವಂಥ ಹಾಲನ್ನು ಕೊಡಬಾರ್ದು ಮಕ್ಕಳಿಗೆ, ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಬೇಕು. ಈಗ ನೀರು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಒಣ ಶುಂಠಿನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು ಹಾಲನ್ನು. ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಅಂದರೆ ರಂಗೋಲಿ ಹಾಕಿದ ನಂತರ ಅದು ಹಸಿಯಾಗಿದ್ದಾಗ ಅಷ್ಟು ಚೆನ್ನಾಗಿ ಕಾಣಲ್ಲ, ಡ್ರೈ ಆದ ನಂತರ ಚೆನ್ನಾಗಿ ಕಾಣಿಸುತ್ತೆ. ರಂಗೋಲಿ ಹಾಕೋದ್ರಿಂದ ಮಕ್ಕಳು ಓಡಾಡ್ತೀವಿ ಅಂತಲೇ ಎಲ್ಲ ಆಚೆ ಈಚೆ ಮಾಡಿಬಿಡ್ತಾರೆ, ಮನೆಯೆಲ್ಲ ಬೆಳ್ಳಗಾಗುತ್ತೆ, ಹೊಸ್ಲೂ ನೋಡೋದಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ನಾನು ಈ ರೀತಿ ವಿಭೂತಿ ಪೌಡ್ರನ್ನು ಬಳಸಿಬಿಟ್ಟು ಪುಡಿ ಪಾಕೆಟ್ ಬರುತ್ತಲ್ವ ಪುಡಿದು, ಆ ಪಾಕೆಟ್ ತಂದು ಅದನ್ನು ನೀರಲ್ಲೇ ಮಿಕ್ಸ್ ಮಾಡಿಬಿಟ್ಟು ಹಚ್ಚುತ್ತೀನಿ. ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಸಂಜೆ ಆದ್ರೂ ಅದೇ ರೀತಿ ನೆಕ್ಸ್ಟ್ ಡೇಗೂ ಸಹ ಅದೇ ರೀತಿಯಾಗಿ ಇರುತ್ತೆ, ಗಲೀಜು ಅಂದರೆ ಎಲ್ಲ ಅಳಿಸೋಗೋದಿಲ್ಲ. ಹಾಗಾಗಿ ಸ್ಮೆಲ್ಲಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಪೌಡ್ರದ್ದು. ಈಗ ಹಾಲು ಚೆನ್ನಾಗಿ ಕುದ್ದಿದೆ.
ಈ ಟೈಮಲ್ಲಿ ನಾನು
ಹಾಲು ಚೆನ್ನಾಗಿ ಕುದ್ದಿದ ನಂತರ ಒಂದು 1/4 ಟೀ ಸ್ಪೂನಷ್ಟು ಮಾತ್ರ ಅರಿಶಿನ ಪುಡಿನ ಹಾಕ್ಬಿಟ್ಟು, ಅಡುಗೆ ಅರಿಶಿನ ಹಳದಿ ಅರಿಶಿನ ಬಳಸ್ಬಿಟ್ಟು, ಅರಿಶಿನ ಹಾಕಿದ್ಮೇಲೆ ತುಂಬ ಕುದಿಸೋದಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೋಸ್ತೀನಿ. ಇಲ್ಲೇ ಅಷ್ಟೇ ನಾನು ಸಕ್ಕರೆನ ಬಳಸಿಲ್ಲ, ಒಂದು ಸ್ಪೂನಷ್ಟು ಬೆಲ್ಲನ ಹಾಕ್ಬಿಟ್ಟು ಹಾಲನ್ನು ಸೋಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡ್ತೀನಿ. ಈ ರೀತಿ ಅರಿಶಿನ ಹಾಕಿರೋ ಅರಿಶಿನ ಮತ್ತು ಶುಂಠಿ ಹಾಕಿರೋ ಹಾಲನ್ನು ಕುಡಿಯೋದ್ರಿಂದ ಬೇಗನೆ ಕಮ್ಮಿ ಆಗುತ್ತೆ ನೆಗಡಿ. ಹಾಗಾಗಿ ನನ್ನ ಮಕ್ಕಳಿಗೆ ಈ ಥರ ಏನಾದರೂ ಈ ಥರ ಕೋಲ್ಡ್ ಆ ಥರ ಆಯಿತು ಕೆಮ್ಮು ಅಂತ ಅಂದರೆ ಜಾಸ್ತಿ ಸಿರಪ್ಗಳನ್ನ ಬಳಸೋದಕ್ಕೆ ಹೋಗೋದಿಲ್ಲ. ಈ ರೀತಿ ಹೋಮ್ ರೆಮಿಡೀಸಲ್ಲೇ ನಾನು ಕ್ಲಿಯರ್ ಮಾಡ್ಕೊಳ್ತೀನಿ. ಅಂದರೆ ಏನಾದರೂ ಜಾಸ್ತಿ ಆದರೆ ಮಾತ್ರ ಸಿರಪ್ಪನ್ನು ಬಳಸ್ತೀನಿ, ಕಮ್ಮಿ ಆಗಿಲ್ಲ ಅದಕ್ಕೂ ಅಂತಂದರೆ ಸ್ಟಾರ್ಟಿಂಗಲ್ಲೇ ಈ ರೀತಿಯಾಗಿ ಏನಾದರೂ ಮನೇಲೇ ಕಷಾಯ ಅಥವಾ ಈ ರೀತಿ ಹಾಲು ಕೊಟ್ಟು ಕಡಿಮೆ ಮಾಡ್ಕೊಳ್ತೀನಿ. ಈಗ ನೋಡಿ ನಮ್ಮದು ಕಾಫಿ ಆಯಿತು, ಮಕ್ಳಿಗೆ ಹಾಲು ಕೊಟ್ಟಿದ್ದು ಆಯಿತು. ಹಾಲು ಕಾಯಿಸ್ಕೊಟ್ಟೆ, ಅವ್ರು ಕುಡಿತಾ ಇದ್ದಾರೆ. ಈಗ ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಪೊಡ್ ಮಾಡಿಬಿಟ್ಟು ಚಟ್ನಿ ಮಾಡೋಣ ಅಂತೇಳಿ. ಇನ್ನು ಮಕ್ಕಳಿಗೆಲ್ಲ ನಮ್ಮ ಮನೆಯವರೇ ಸ್ನಾನ ಮಾಡಿಸ್ಕೊಡ್ತಾರೆ, ನನ್ನ ಮಗಳಿಗೆ ಮಾತ್ರ ನಾನು ರೆಡಿ ಮಾಡ್ತೀನಿ, ಅಂದರೆ ತಲೆ ಬಾಚಬೇಕು ಅವ್ಳಿಗೆ ಅಷ್ಟೇ. ಇನ್ನೆಲ್ಲ ನಮ್ಮ ಮನೆಯವ್ರು ಫ್ರೀ ಇದ್ದರು ಅಂದರೆ ಅವರೇನೋ ಅವರಿಬ್ಬರಿಗೂ ಸ್ನಾನ ಮಾಡಿಸ್ಬಿಟ್ಟು ಕೊಡ್ತಾರೆ. ಹಾಗೆ ಇವತ್ತಿನ ವಿಷಯದ ಬಗ್ಗೆ ಮಾತಾಡೋಣ. ಅಂದರೆ ನಾನು ಹೇಳ್ದಂಗೆ ಇವತ್ತು ಪ್ರೆಗ್ನೆನ್ಸಿ ಬಗ್ಗೆ, ನನ್ನ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂತಂದರೆ ತುಂಬ ಅಂದರೆ ತುಂಬ ಕ್ರಿಟಿಕಲಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಪ್ರೆಗ್ನೆನ್ಸಿ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ. ಅಂದರೆ ಕಷ್ಟ ಇರುತ್ತೆ, ಇಲ್ಲ ಅಂತಲ್ಲ, ಅಂದರೆ ಒಂಥರ ಖುಷಿ ಇರುತ್ತೆ. ನನಗೂ ಖುಷಿ ಇತ್ತು, ಅಂದರೆ ಪೇಯ್ನ್ ಜಾಸ್ತಿ ಇತ್ತು ಎಲ್ಲರಿಗಿಂತ. ಅಂದರೆ ಎಲ್ಲರೂ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇರ್ತಾರೆ ಪ್ರೆಗ್ನೆನ್ಸಿ ಟೈಮಲ್ಲಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಬಟ್ ನನಗೆ ಅದು ಅಪೋಸಿಟು, ಅಂದರೆ ಮುಖದಲ್ಲೆಲ್ಲ ಮೊಡವೆಗಳು, ನಾನು ಅಂತಲೇ ಗುರ್ತಿಡಿಯೋಕ್ಕಾಗಲ್ಲ, ತುಂಬ ದಪ್ಪ ಆಗ್ತಿರ್ತಿದ್ದೆ. ಆ ರೀತಿ ಪ್ರಾಬ್ಲಮ್ಸ್ ಆಗಿರೋದು ಅಂದರೆ BPಯಿಂದ. ಅದಕ್ಕೂ ಮುಂಚೆ ನನಗೆ ಇಬ್ಬರು ಮಕ್ಕಳು ಇವಾಗಿರೋದು, ಬಟ್ 5 ಜನ ನನಗೆ ಮಕ್ಕಳು. ಅಂದರೆ 3 ಅಬಾರ್ಷನ್ ಆಗಿದೆ. ಅಬಾರ್ಷನ್ ಅಂದರೆ ತುಂಬ ಕಷ್ಟ, ಅದು ಆಗಿರೋರಿಗಷ್ಟೇ ಅದರ ಅನುಭವ ಗೊತ್ತಿರುತ್ತೆ. ಅಂದರೆ ಮಕ್ಕಳು 100 ಮಕ್ಕಳನ್ನ ಹಡಿಬೋದು, ಬಟ್ ಒಂದು ಅಬಾರ್ಷನ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ ಹಿರಿಯರು. ಅಂದರೆ ತುಂಬ ಪೇಯ್ನ್ ಆಗುತ್ತೆ ಅದು ಅಬಾರ್ಷನ್ ಆಗೋದು. ನನ್ನ ಮಗನಿಗೆ 2, ಅಂದರೆ ನನ್ನ ಮಗ ಹುಟ್ಟೋದಕ್ಕಿಂತ ಮುಂಚೆ 2 ಅಬಾರ್ಷನ್ ಆಗಿತ್ತು. ನನ್ನ ಮಗ ಹುಟ್ಟೋದ್ಮೇಲೆ ನನ್ನ ಮಗಳಿಗೂ ಒಂದು ಅಬಾರ್ಷನ್ ಆದಮೇಲೆ ನನ್ನ ಮಗಳು ಹುಟ್ಟಿದ್ಲು. ಅಂದರೆ 3 ನಾನು ಪೇಯ್ನ್ ತಿಂದಿರೋದು. ಅದರಲ್ಲಿ ಒಂದು 5 ತುಂಬಿ 6ಕ್ಕೆ ಬೀಳೋ ಮೂಮೆಂಟಲ್ಲಿ ಒಂದು ಅಬಾರ್ಷನ್ ಆಯಿತು. ಅದಂತೂ ತುಂಬ ಅಂದರೆ ತುಂಬಾ ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ ಸ್ಟಾರ್ಟಿಂಗಲ್ಲಿ. ಎಷ್ಟು ಹಿಂಸೆ ಅಂತಂದರೆ ಅಪ್ಪ, ಅದ್ರದ್ದು ಹೇಳ್ಕೊಳ್ತಾ ಹೋದರೆ ಒಂದು ಎಪಿಸೋಡ್ ಆಗುತ್ತೆ ನಂದು ಪ್ರೆಗ್ನೆನ್ಸಿ ಜರ್ನಿ. ಅಷ್ಟು ಲಾಂಗ್ ಇದೆ, ಅಂದರೆ ಅಷ್ಟು ಇದಿದೆ. ಏನೋ ಅದು 7 ಮಂತ್ಸ್ವರೆಗೂ ಚೆನ್ನಾಗಿರ್ತಾಯಿದ್ದೆ, ಬಟ್ 7 ಮಂತ್ಸ್ ಆಯಿತು ಅಂದ್ರೇ BP ಎಲ್ಲ ಜಾಸ್ತಿ ಆಗೋದು. ಅಂದರೆ 7 ಮಂತ್ಸ್ಗಿಂತ ಮುಂಚೆನೂ ಸಣ್ಣ ಪುಟ್ಟ ನೋವುಗಳಿರೋದು, ಬಟ್ ಆಮೇಲೆ 7 ಮಂತ್ಸ್ ಆದಮೇಲೆ ತುಂಬ ಕಷ್ಟ ಆಗೋದು. ಅಂದರೆ 7 ಮಂತ್ಸ್ ಆದಮೇಲೆ ಮಕ್ಕಳು ಬೆಳವಣಿಗೆ ಚೆನ್ನಾಗಾಗುತ್ತೆ ಅಂತಾರೆ. ಬಟ್ ಆ ಟೈಮಲ್ಲೇ ನನಗೆ BP ಬರೋದ್ರಿಂದ ಅಷ್ಟು 7 ತಿಂಗಳ ತನಕ ಮಗು ಬೆಳವಣಿಗೆ ಆಗಿರೋದೂ ಆ BP ಇದ್ದರೆ ಬಿಸಿ ಅಲ್ವಾ, ಆ ಬಿಸಿಗೇ ಮಗು ಒಳಗಡೆ ಕರಗ್ತಾ ಬರೋದು. ಅಂದರೆ ಆವಾಗ ಜಾಸ್ತಿ ಆಗಬೇಕು ವೆಯ್ಟು, ಬಟ್ ನನಗೆ ಮಗುದು ವೆಯ್ಟು ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ತುಂಬ ಬೇಗನೆ ಮಾಡೋರು ನನಗೆ. ಅಂದರೆ ಮಾಮೂಲಿಯಾಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಬರೋಣ ಅಂತ ಹೋದರೆ, ಇಲ್ಲ BP ಕಂಟ್ರೋಲಿಗೆ ಬರ್ತಾಯಿಲ್ಲ ಮಾಡೋಣ ಅಂಥೇಳಿ ಮುಂಚಿತವಾಗಲೇ ನನಗೆ ಮಾಡೋರು. ಹಾಗಾಗಿ ಈ ರೀತಿಯಾಗಿ ತುಂಬ ಸಮಸ್ಯೆ ಆಗಿದೆ ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಹೇಳ್ಕೊಳ್ಳೋ ಅಂಥ ಅಂದರೆ ಮತ್ತೆ ಆ ಕಷ್ಟ ಬರೋದು ಬೇಡ ಹೆಣ್ಮಕ್ಳಿಗೆ ಅನ್ನೋ ಥರ. ಅಂದರೆ ಎಷ್ಟು ಅಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ನನಗೆ ಮಕ್ಕಳು ಒಂದು ಹೆಣ್ಣು ಒಂದು ಗಂಡು, ಅದಿಲ್ಲ ಅನ್ನೋ ಕೊರಗಿಲ್ಲ, ಇದಿಲ್ಲ ಅನ್ನೋ ಕೊರಗೂ ಇಲ್ಲ. ಮುದ್ದಾದ 2 ಮಕ್ಳನ್ನ ಕೊಟ್ಟಿದ್ದಾನೆ, ಅದಂತೂ ಖುಷಿ ಇದೆ. ಅಂದರೆ ಈಸಿಯಾಗಿ ಯಾವುದು ಬರಲ್ಲ, ಕಷ್ಟಪಡಬೇಕು ಅಂತಾರಲ್ಲ ಹಂಗೆ. ತುಂಬ ಕಷ್ಟಪಟ್ಟಿದ್ದೀನಿ ಮಕ್ಳ ಕಾಲದಲ್ಲಿ. ಹಾಗಾಗಿ ಅದು ನನ್ನ ಮಗು ಆಗೋದೂ ಅಷ್ಟೇ ಮುಂಚಿತವಾಗಲೇ, ಅಂದರೆ ಮಗು ಮದುವೆ ಆದ ತಕ್ಷಣ ಆಗಲಿಲ್ಲ. ಮದುವೆ ಆಗಿ 3 ವರ್ಷ ಆದಮೇಲೆ 4ನೇ ವರ್ಷದಲ್ಲಿ ಪ್ರೆಗ್ನೆಂಟ್ ಆದೆ. 5ನೇ ವರ್ಷಕ್ಕೆ ನನಗೆ ಪಾಪು ಬಂದಿದ್ದು. ಹಾಗಾಗಿ ಆ 3 ವರ್ಷವೂ ಮಕ್ಕಳಿಲ್ಲ ಅಂತಲೂ ಆವಾಗಲೂ ನೋವು ಅನುಭವಿಸಿದ್ದೀನಿ. ಅದ್ರ ಸೆಂಟ್ರಲ್ಲಿ ಅಬಾರ್ಷನ್ ಬೇರೆ ಅಲ್ವಾ. ಹಾಗಾಗಿ ಅಂದರೆ ನಾನು ಪ್ರೆಗ್ನೆನ್ಸಿ ಜರ್ನಿನ ಖುಷಿಪಟ್ಟು ಎಲ್ಲರ ಹತ್ರ ಹೇಳ್ಕೊಳ್ಳೋ ರೀತಿ ಏನಿಲ್ಲ. ಅಂದರೆ ನನ್ನ ಪ್ರೆಗ್ನೆನ್ಸಿಲಿ ಹಂಗಿತ್ತು ಹಿಂಗಿತ್ತು ಅಂತ ಖುಷಿ ಮೂಮೆಂಟ್ ಏನಲ್ಲ. ಪಾಪು ಆದಮೇಲೆ ತುಂಬ ಅಂದರೆ ತುಂಬ ಖುಷಿಪಟ್ಟಿದ್ದೀನಿ. ಅಂದರೆ ಪಾಪು ಇದ್ದಾಗಲೂ ಖುಷಿನೇ, ಅದೊಂಥರ ಖುಷಿ, ಇಲ್ಲ ಅಂತಲ್ಲ. ಆವಾಗಲೇ ಆ ಟೈಮಲ್ಲೇ ನನಗೆ ಜಾಯಿಂಟ್ ಪೇನ್ ಬೇರೆ ಬಂತಲ್ವ, ಹಾಗಾಗಿ ಆ ಪ್ರೆಗ್ನೆನ್ಸಿಲಿ ಬಂದಿರೋದು ಪ್ರೆಗ್ನೆನ್ಸಿಲೇ ಹೋಗುತ್ತೆ ಅಂತ ಹೇಳಿದ್ರು ಜಾಯಿಂಟ್ ಪೇನು. ಬಟ್ ಹೋಗಲಿಲ್ಲ ನನಗೆ.
ಡಿಲೆವರಿ ಆದಮೇಲೂ ಕಂಟಿನ್ಯೂ ಆಯಿತು. ಹಾಗಾಗಿ ನನಗೆ ತುಂಬ ಕಷ್ಟ ಆಯಿತು. ಆ ಟೈಮಲ್ಲಿ ಒಬ್ಬರು ಹೇಳ್ಬೇಕು ಅಂದರೆ ನಮ್ಮ ಅಪ್ಪಾಜಿ ಒಬ್ಬರು ಎದ್ದೇಳಿಸ್ಬೇಕಿತ್ತು, ಒಬ್ಬರು ಕೂರಿಸ್ಬೇಕಿತ್ತು. ಅಂದರೆ ಬೇರೆ ಏನು ಟ್ರೀಟ್ಮೆಂಟ್ ತೊಗೊಳೋಂಗಿಲ್ಲ. ಎಲ್ಲ ಕಡೆ ಹಾಸ್ಪಿಟ್ಲಿಗೆ ಟ್ರೈ ಮಾಡಿದ್ವಿ. ಮಗು ಹಾಲು ಕುಡಿಯೋದ್ರಿಂದ ಆ ಮಗುಗೆ ಬರೋ ಚಾನ್ಸಸ್ ಇದೆ, ಹಾಗಾಗಿ ಯಾವುದು ಟ್ರೀಟ್ಮೆಂಟ್ ಕೊಡೋಕ್ಕೆ ಬರಲ್ಲ ಅಂತೇಳಿ ಬರೀ ಡೋಲೋ 650 ಮಾತ್ರೆ ಮಾತ್ರ ಕೊಡೋರು. ಅದನ್ನು ಮಾತ್ರ ನುಂಗ್ತಾ ಇದ್ದೆ ಅಷ್ಟೇ. ಅಂದರೆ ಡಾಕ್ಟ್ರೆಲ್ಲ ಬೇರೆ ತೋರ್ಸೋಕ್ಕೆ ಹೋಗೋರೆಲ್ಲ ಅನ್ನೋರು ಈ ಟೈಮಲ್ಲಿ ಬಂದಿದೆ ಅಂತ, ಅವರೇ ತುಂಬ ಸಫರ್ ಮಾಡ್ಕೊಡೋರು. ಇನ್ನು ಆ ಟೈಮಲ್ಲಿ ನನಗೆ ಯಾವ ರೀತಿ ಇರಬಾರ್ದು ಅಂದರೆ ತುಂಬ ಅಂದರೆ ತುಂಬ ಏಳೋದಕ್ಕೂ ಆಗ್ತಾಯಿರಲಿಲ್ಲ, ಕುತ್ಕೊಳ್ಳೋದಕ್ಕೂ ಆಗ್ತಾಯಿರಲಿಲ್ಲ. ಬೇರೆ ಏನಾದರೂ ಟ್ರೀಟ್ಮೆಂಟ್ ತೊಗೊಳಕ್ಕೆ ಟ್ರೀಟ್ಮೆಂಟ್ ಇಲ್ಲ. ಹಾಗಾಗಿ ಪೇಯ್ನ ಪಟ್ಕೊಂಡೇ ಮಗುನ ಕಾಪಾಡ್ಕೊಬಂದಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಆಗಿರ್ಬೋದು ಅಥವಾ ಪ್ರೆಗ್ನೆನ್ಸಿ ಆಗಿದ್ಮೇಲೆ ಬಾಣಂತನ ಇರ್ಬೋದು, ಎಲ್ಲದೂ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ ಫ್ರೆಂಡ್ಸ್ ಆ ಟೈಮಲ್ಲಿ. ಈಗಲೂ ಅಷ್ಟೇ ಜಾಯಿಂಟ್ ಪೇನ್ ಸಮಸ್ಯೆಯಿಂದ ಪೇಯ್ನ್ ಅನುಭವಿಸ್ತಾನೆ ಇದ್ದೀನಿ. ನೋಡೋಣ ಯಾವಾಗ ಪೇಯ್ನ್ ಕಡಿಮೆ ಆಗುತ್ತೆ ಅಂತ. ಅಂದರೆ ಇವಾಗ ಸ್ವಲ್ಪ ಕಂಟ್ರೋಲಲ್ಲಿದೆ ಅಷ್ಟೇ. ಈಗ ಇಷ್ಟೆಲ್ಲ ಕೆಲಸ ಆಯಿತು, ಪಡ್ಡು ಚಟ್ನಿ ಎಲ್ಲ ರೆಡಿ ಆಯಿತು. ಮಕ್ಕಳಿಗೆ ಸ್ನ್ಯಾಕ್ಸನ್ನು ಹಾಕಿದ್ದೀನಿ. ಅಂದರೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಲಂಚ್ ಏನಿಲ್ಲ, ಮನೇಲೇ ತಿಂದ್ಬಿಟ್ಟು ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಫ್ರೂಟ್ಸನ್ನು ಕಟ್ ಮಾಡಿ ಹಾಕಿದ್ದೀನಿ. ಈಗ ಮಕ್ಕಳಿಗಿಬ್ರಿಗೂ ತಿಂಡಿ ಹಾಕ್ಕೊಡ್ಬೇಕು, ಹಾಕ್ತಾಯಿದ್ದೀನಿ. ಹಾಲು ಬೇರೆ ಕುಡ್ದಿರ್ತಾರಲ್ವ, ಜಾಸ್ತಿ ತಿನ್ನೋದಿಲ್ಲ, ಫೋರ್ಸ್ ಮಾಡಿ ತಿನ್ನಿಸ್ಬೇಕು. ಹಾಲು ಬೇಡ ಅಂತ ಕೇಳಿದ್ರೆ ಕೇಳೋದಿಲ್ಲ, ಅಂದರೆ ಅವ್ರಿಗೆ ಅಭ್ಯಾಸ ಆಗಿದೆ, ಹಾಗಾಗಿ ಹಾಲು ಬೇಕೇ ಬೇಕು. ಹಾಗಾಗಿ ತಿಂಡಿನ ಸ್ವಲ್ಪ ಕಡಿಮೆ ತಿಂದು ಹೋಗ್ತಾರೆ. ಲಂಚ್ ಇದ್ದಿದ್ದರೆ ಯೋಚನೆ ಮಾಡಲ್ಲ, ಅಲ್ಲೇ ತಿಂತಾರೆ ಬಿಡು ಅನ್ಬೋದು. ಬಟ್ ಇವತ್ತು ಲಂಚ್ ಇಲ್ಲ, ತಿನ್ನಿರಿ ಅಂತೇಳಿ ಫೋರ್ಸ್ ಮಾಡಿ ತಿನ್ನಿಸ್ದಂಗೆ ಆಯಿತು. ನೋಡ್ತಾ ಇದ್ದೀರಾ ಪಡ್ಡು ಎಷ್ಟು ಸಾಫ್ಟಾಗಿ ಬಂದಿದೆ. ಈ ಥರ ಒಂದು ಸಲ ಮುಂಚೆನೇ ಫ್ರೈ ಮಾಡಿ ಹಾಕೋದ್ಕಿಂತ ಈ ಸಲ ಹಸಿದಾಗೇ ಹಾಕಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಪಡ್ಡು. ರಿಷಿ ಎಲ್ಲಿ ಮಮ್ಮ? ರಿಷಿ ನೋಡಿ ಮತ್ತೆ ಈ ಬಾರಿ ತಿಂಡಿ ತಿನ್ನು. ಹಾ ಹಾ ಹಾ, ನಿದ್ದೋಗಿರೋ ಥರ ಡ್ರಾಮಾ ಬೇರೆ, ಸ್ನಾನ ಮಾಡಿಕೊಂಡು. ಆ ಎದ್ದೇಳ ಬಾ, ತಿಂಡಿ ತಿನ್ಬಾ, ಅಣ್ಣ ತಿಂದ. ಹಾಂ ಏ ತಿನ್ನಪ್ಪ, ತಿಂದೇ ಇಲ್ಲ ಸಾಕಂತೆ. ಹಾಂ
ಎರಡು ತಿಂದೆ ಆಗ್ಲೇ.
ಚಿನ್ನಿ ಸುಳ್ಳು ಹೇಳ್ಬಾರ್ದು, ತಿನ್ನು, ಹೊಟ್ಟೆ ತುಂಬ ತಿನ್ನು ಅಮ್ಮ, ತಿನ್ನಮ್ಮ.
ಹೊಟ್ಟೆ ತುಂಬ.
ಅದಕ್ಕೆ ನಾನು ಹಾಲು ಕೊಡಲ್ಲ ಅಂತ ಹೇಳೋದು.
ನಾನು ಹೇಳ್ದೆ ಕೊಡಂತ.
ನೀನು ಮೂರು ಅವಳು ಮೂರು ತಿನ್ರಿ ಅಷ್ಟೇ.
ನಾನು ನನಗಷ್ಟೇ.
ಅಲ್ಲೇ ಪಕ್ಕದಲ್ಲಿ ಇಟ್ಕೊಳ್ರಿ.
ಇದು ನನಗೆ.
ಅಮ್ಮ ಇದೇನಕ್ಕೆ? ಅಯ್ಯೋ ದೇವ್ರ, ಇದು ಈಗೆಲ್ಲ ಹಾಕ್ಕೊಳತ್ತಿಗೆ ಯಾವಾಗಂದ್ರೆ ಅವಾಗ ಹಾಕ್ಕೊಳ್ತಿರ್ತೀಯ.
ಮೂರು ಮೂರು ತಿನ್ಬೋದು.
ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ? ಸುಳ್ಳು ಹೇಳ್ಬಾರ್ದು.
ಮಮ್ಮಿ ಉದ್ದ ಹಾಕೊಡು.
ಹಾಂ
ಉದ್ದ ಹಾಕೋದು.
ಏನು ತಿನ್ನು, ಹಾಯ್ ಮಾಡ್ತಾಯಿದೀಯಾ? ಹ್ಞೂ, ತಿನ್ನು. ಒಂದಕ್ಕೆ ಹೋಗ್ತಿದ್ದಲ್ಲೇ? ಹ್ಞೂ ಹ್ಞೂ.
ಬಾಯ್.
ಬಾಯ್. ನೀನು ಮುತ್ತ ಕೊಟ್ಟಿದ್ದಾ?
ನನ್ನ ನ್ಯಾಪ್ಕಿನ್.
ಹ್ಞೂ, ಬಾಯ್.
ನಾಪ್ಕಿನ್ ಕೊಟ್ಟಿಲ್ವಾ ಗುರುನು?
ಕೊಟ್ಟಿದ್ದೀನಿ, ಹಾಕು. ಅವಳು ನೋಡಿ ಜೋಬಲ್ಲಿ ಇಟ್ಕೊಂಡವಳೆ, ಬ್ಯಾಗ್ ಹಾಕಳೆ ಅಂತ. ಸರಿ, ಬಾಯ್.
ಬಾಯ್.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.